ಮೂವತ್ತೆಂಟು ಸಾವಿರ. ಅಧ್ಯಯನ ಪ್ರವಾಸ ಒಂದು ಲಕ್ಷ. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಇಪ್ಪತ್ತೈದು ಸಾವಿರ. ಆಡಿಟ್ ಫೀಸ್ ಹದಿನೈದು ಒಂದು ಲಕ್ಷದ ಐವತ್ತು ಸಾವಿರ. ಪಿಗ್ಮಿ ಮೇಲಿನ ಬಡ್ಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಸಿಬ್ಬಂದಿ ಭವಿಷ್ಯ ನಿಧಿ ಎರಡು ಲಕ್ಷ. ದೇಣಿಗೆ ಒಂದು ಲಕ್ಷ. ನಿವ್ವಳ ಲಾಭ ಎರಡು ಲಕ್ಷದ ಅರವತ್ತು ಸಾವಿರ. ಒಟ್ಟು ಅರವತ್ತೇಳು ಲಕ್ಷದ ತೊಂಬತ್ತು ಸಾವಿರ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ ಓದಿದ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ ಬಜೆಟ್ ಇಲ್ಲೇನಾದ್ರು ಒಂದು ಕನ್ಫ್ಯೂಸ್ ಇದ್ದರೆ ನೀವು ಕೇಳ್ಬೋದು, ಇದಕ್ಕೆ ಉತ್ತರ ಕೊಡ್ತೀವಿ.
ಹರೀಶು, ಎಸ್ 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 ಟಿ ಸಾಲ ಅಂದ್ರೆ ಏನು?
ಅಣ್ಣ ಇದು- ಇದ್ರು ಅಣ್ಣ, ಸ್ವಸಹಾಯ ಸಂಘದ ಸಾಲ, ಸ್ವಸಹಾಯ ಸಂಘದ್ದು ಮಹಿಳೆಯರಿಗೆ ಕೊಟ್ಟಿರೋದು.
ಈಗ ಪಿಗ್ಮಿದು ಹೇಳಿದ್ರಲ್ಲ ಹೋದ್ ಸತಿ, ಈಗ ಎಲ್ಲ ಕಟ್ತಾವ್ರ ಕರೆಕ್ಟಾಗಿ?
ಹ್ಮ್ ಅಣ್ಣ, ಹಳೆಯವರ ಈಗ ನಾವು ಬಂದ ಮೇಲೆ ಈಗ ಕಳೆದ ಐ- ಆರು ವರ್ಷದಿಂದ ನಾವು ಕಟ್ಟಿಸ್ಕೊತಾ ಇದೀವಿ ಅಣ್ಣ. ಹಳೆವು ವಿತೌಟ್ ಡಾಕ್ಯುಮೆಂಟು ಕೋರ್ಟ್ ಅದನ್ನ ಏನಾದ್ರು ಬಳಸ್ಕೊಂಡು ಮುಂದಕ್ಕೆ ಅದನ್ನ ಮಾಡ್ಬೋದು. ಆಗ ತಿರ್ಗಾ ಸಂಘ ನಷ್ಟಕ್ಕೆ ಹೋಗುತ್ತೆ. ಈಗ ಹಾ
ಪಿಗ್ನಿದು ಎಷ್ಟು ಬರ್ತೈತೆ ಈಗ ಪಿಗ್ನಿ ಡೈಲಿ?
ಡೈಲಿ ಹನ್ನೆರಡು ಸಾವಿರ ಬರ್ತಾ ಇದೆ.
ಡೈಲಿ ಕೊಟ್ಟಿರೋದು
ಒಂದೇ ಗೌಡ್ರ ಕತೆ ಆದಂಗೆ ಆಗ್ಬಿಟ್ಟೈತೆ.
ಕೊಟ್ಟಿರೋದು ನಲವತ್ತಾರು ಲಕ್ಷ ಇದೆ ನೋಡಿ ಔಟ್ಸ್ಟ್ಯಾಂಡಿಂಗ್.
ನಲವತ್ತಾರು ಲಕ್ಷಕ್ಕೆ ಹನ್ನೆರಡು ಸಾವಿರ ಬರ್ತದೆ.
ಬರ್ದವ್ರೆ ಪಾರ್ಟಿ.
ಹಾಂ.
ಸ್ಟಾರ್ಟಿಂಗ್ ಓಪನ್ ಆದಾಗ್ಲಿಂದ ಕೊಟ್ಕೊಂಬಂದವ್ರಲ್ಲ.
ಅಲ್ಲಲ್ಲ, ನಾನೆಲ್ಲ ಆ ಸೆಕ್ರೆಟರಿ ಯಾರು ಅವ್ರನ್ನ ತಗೊಳ್ಳಿ, ಯಾರು ಸೆಕ್ರೆಟರಿ ಕೊಟ್ಟವರು?
ಸೆಕ್ರೆಟರಿ ಮನ್ನೇಗೌಡ್ರಣ್ಣ, ಮನ್ನೇಗೌಡ್ರು.
ಆ ಮೊನ್ನೆ ಕೊಡ್ರು ಈಚೆಗೆ ಬಂದ್ರೆ ಹೇಳಿ. ಮೊನ್ನೆ ಕೊಡ್ರು
ಅದು ಹೋಯ್ತದು.
ಈ ಈಚೆ ಈಚೆ ಯಾವ ಉಳ್ಕೊಂಡಿಲ್ವಾ?
ಹಾ,
ಈ- ಈಚೆ ಯಾವ ಪಿಗ್ಮಿಗಳು ಉಳ್ಕೊಂಡಿಲ್ವಾ?
ಇಲ್ಲ ಅಣ್ಣ, ನೀವಿದ್ರೆ ನಾವು ಆಗ್ಲೇ ನೋಟಿಸ್ ಕೊಟ್ಟು ಬರೋದು ಕಮಿಷನ್.
ನಿಮಗೆ ಬರೋದಾ?
ಹಾ, ನೀವು ಇನ್ ಟೈಮಿಗೆ ಕಟ್ಟಿದ್ರೆ ಮಾತ್ರ ಕಮಿಷನ್ ಬರೋದು
ಎಸ್ ಸಿ ಜಿ ಮಾರ್ಜಿನ್ ಬಡ್ಡಿ.
ಅಣ್ಣ. M T L M T L margin ಬಡ್ಡಿ, ಎಸ್ ಎಚ್ ಮಾರ್ಜಿನ್ ಬಡ್ಡಿ, ಆ ಸ್ವಸಹಾಯ ಸಂಘದಲ್ಲಿ ಇನ್ ಟೈಮಿಗೆ ಕಟ್ಟಿದ್ರೆ ಬರುತ್ತಣ್ಣ.